ಎರಡು ಪ್ಯಾಕೇಜ್ಗಳು ನಮ್ಮ ತಂದೆ ನಮ್ಮ ಮುಂದೆ ಇಟ್ಬಿಟ್ಟಿದ್ದರು. ಏನು? ಶಿಕ್ಷಣ. ಶಿಕ್ಷಣದಲ್ಲಿ ಎಂದೂ ನೋ ಕಾಂಪ್ರಮೈಸ್. ಶಿಕ್ಷಣ ಅಂದರೆ ಕ್ಲಾಸಿಗೆ ಫಸ್ಟ್ ಯಾರಿದ್ದಾರೆ ಅವ್ರ ಹೆಸರು ಪ್ರಿಂಟ್ ಮಾಡ್ತಿದ್ರು ಅವರು. ಸೊ ನಮ್ಮ ತಂದೆ ಇಷ್ಟು ಥರ ಸುವರ್ಣ ಪಥಗಳು ಇಟ್ಬಿಟ್ಟಿದ್ರು. ಯಾರ ಮನೆಗೆ ಬಂದರೆ ಮೊದಲು ಅಂತ ನೋಡೋದು ಅಂದರೆ ಅಷ್ಟು ಅಭಿಮಾನ ಅವರಿಗೆ. ಅಲ್ಲಿ I was top to the whole centre. ನಮ್ಮ ಶಾಲೆಯಲ್ಲಿನೇ ಅವ್ರದ್ದು ಜಂಬಲ್ದಿನ್ನಿ ಸಿದ್ದರಾಮ ಅವ್ರದ್ದು ಕಚೇರಿಯನ್ನೇ ಏರ್ಪಾಡು ಮಾಡಿದರು. ವಚನ ಸಂಗೀತವನ್ನು ಅತ್ಯಂತ ನಿಖರವಾಗಿ, ಸ್ಪಷ್ಟವಾಗಿ, ಭಾವೋದ್ರಿಕ್ತತೆಯಿಂದ, ಅಂದರೆ ಅದಕ್ಕೆ ಅರ್ಥ ಮತ್ತು ಭಾವ ಎರಡಕ್ಕೂ ನ್ಯಾಯ ಒದಗಿಸಿಕೊಟ್ಟಂಥವ್ರು ಜಂಬಲ್ದಿನ್ನಿ ಸಿದ್ದರಾಮರವರು. ಅವತ್ತು ಹಾಡಿದ್ದು ಇವತ್ತಿಗೂ ನನ್ನ ಕಿವಿಲಿ ಗುನುಗುಣಿಸ್ತಾ ಇದೆ. ನೀವೇನು ಫೀಸ್ ಕೊಡಬೇಕಾಗಿಲ್ಲ, ಬಂದ್ಬಿಡಿ ಅಂತ ಹೇಳಿ ನನಗೆ ಯಾರು ಪರಿಚಯ ಮಾಡಿಸಿದ್ರು ಅವರಿಗೆ. ಹಿ ವಾಲಂಟಿಯರ್. ಸೊ ಹೀಗಾಗಿ ನನಗೆ ಕಾಮರ್ಸ್ಗೆ ಎಂಟ್ರಿ ಆದೆ. ಬೆಗ್ಗರ್ಸ್ are not choosers ಅಂತಾರಲ್ಲ, <laughs> ಏನು ಬಂತು ಸ್ವೀಕಾರ. ನಮ್ಮ ತಂದೆ ಹೇಳಿದ್ರು, what ever ಏನು ಬರ್ತದೆ ಅದನ್ನು ಸ್ವೀಕಾರ ಮಾಡಬೇಕು.
ಬಟ್ ಈ ಸಂಗೀತನೇ ನಿಮ್ಮ ಕಲಿಕೆಯ ಆಯ್ಕೆ ಅಂತ ಅನಿಸಿದ್ದೆ ಯಾವಾಗ?
ಅಲ್ಲ, ನಾನು ತಮ್ಗೆ ಹೇಳಿದ್ದೆ, ನನ್ನ the package, ನನಗೆ ಎರಡು ಪ್ಯಾಕೇಜ್ಗಳು ನಮ್ಮ ತಂದೆ ನಮ್ಮ ಮುಂದೆ ಇಟ್ಬಿಟ್ಟಿದ್ದರು. ಏನು? ಶಿಕ್ಷಣ. ಶಿಕ್ಷಣದಲ್ಲಿ ಎಂದೂ ನೋ ಕಾಂಪ್ರಮೈಸ್. ಶಿಕ್ಷಣ ಅಂದರೆ ಈಗಲೂ ಅಲ್ಲಿ ನನಗೆ ನೆನಪಿದೆ, ನಮ್ಮ ಮಸ್ಕಿಯೊಳಗೆ ಸುವರ್ಣ ಪಥ ಅಂತ ಒಂದು ಬರ್ತಿತ್ತು. ಅಂದರೆ ಆ ವರ್ಷದ ಪ್ರತಿ ವರ್ಷ ಮಸ್ಕಿ ಶಾಲೆದ ಬಗ್ಗೆ ಇಂಥವು ಈಗ ಹೇಳಿದ ಪ್ರಶ್ನೆ ನನಗೆ ಶಾಲೆಗೆ ತೊಗೊಂಡು ಹೋಗ್ತದೆ. ಆ ಶಾಲೆನೂ ಹಾಗೆ ಇತ್ತು. ಶಾಲೆಯಲ್ಲಿ ಶಿಕ್ಷಣದ ಬಗ್ಗೆ ಕಠೋರ, ಶಿಕ್ಷಕರೆಲ್ಲರೂ ಹಾಗೇ ಇದ್ದರು. ಎಲ್ಲ ಗುರುಗಳು ಕೂಡ ಪ್ರಾತಸ್ಮರಣೀಯರವರು. ಅವರು ಶಿಕ್ಷಣದ ಬಗ್ಗೆ ಅಷ್ಟು ಮಹತ್ವ ಕೊಡ್ತಾಯಿದ್ರು. ಅಲ್ಲಿ ನಮ್ಮ ತಂದೆಯವ್ರದ್ದು ಕಂಡೀಷನ್ ಪ್ರತಿ ವರ್ಷ ಸುವರ್ಣ ಪಥ ಅಂತ ಅದರಲ್ಲಿ ಕ್ಲಾಸಿಗೆ ಫಸ್ಟ್ ಯಾರಿದ್ದಾರೆ ಅವ್ರ ಹೆಸರು ಪ್ರಿಂಟ್ ಮಾಡ್ತಿದ್ರು ಅವರು. ಸೊ ನಮ್ಮ ತಂದೆ ಇಷ್ಟು ಥರ ಸುವರ್ಣ ಪಥಗಳು ಇಟ್ಬಿಟ್ಟಿದ್ರು. ಯಾರ ಮನೆಗೆ ಬಂದರೆ ಮೊದಲು ಅಂತ ನೋಡೋದು ಅಂದರೆ ಅಷ್ಟು ಅಭಿಮಾನ ಅವರಿಗೆ. ಶಿಕ್ಷಣದಲ್ಲಿ ನೋ ಕಾಂಪ್ರಮೈಸ್ ಶಿಕ್ಷಣದಲ್ಲಿ. ಬಟ್ ಅದರ ಜೊತೆಗೆ ಈ ಕಲ್ಚರ್ ಪ್ಯಾಕೇಜು ನನ್ನ ಹಿಂದಿತ್ತು. So that was the atmosphere.
ನೀವು ನಿಮ್ಮ ಶಾಲೆಯಲ್ಲಿ ಇದ್ದ ದಿನಗಳಲ್ಲೇ ಸಿದ್ದಣ್ಣನ ಹಾಡು ಕೇಳಿದ್ರಿ, ಜಂಬಲ್ದಿನ್ನಿ ಸಿದ್ದಣ್ಣನ ಹಾಡು.
ಯಾರ್ದು? ಹೌದು ಹೌದು, ಜಂಬಲ್ದಿನ್ನಿ ಸಿದ್ದರಾಮ ಅವರು ನನಗೆ ನಮ್ಮ ಶಾಲೆಯಲ್ಲಿನೇ ಅವ್ರದ್ದು ಜಂಬಲ್ದಿನ್ನಿ ಸಿದ್ದರಾಮ ಅವ್ರದ್ದು ಕಚೇರಿಯನ್ನೇ ಏರ್ಪಾಡು ಮಾಡಿದರು. ಆವಾಗ ಅವ್ರ ಪ್ರಾರಂಭಿಕ ಅವ್ರ ದಿನಗಳು, ಅವರು ಪ್ರಖ್ಯಾತ ಯೌವನದ ದಿನಗಳು ಕಾಣಿಸ್ತದೆ ಅವರಿಗೆ. ಅವ್ರದ್ದು ಒಂದು ಕಚೇರಿ ನಮ್ಮ ಶಾಲೆಯಲ್ಲಿನೇ ನಮ್ಮ ಅಲ್ಲಿನ ಮುಖ್ಯೋಪಾಧ್ಯಾಯರು ಊರು ಜನ ಎಲ್ಲ ಸೇರಿ ಅಲ್ಲಿ ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀ ಪಕ್ಕಾ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಅವರು. ಗದಗಿನ ಪಂಚಾಕ್ಷರಿ ಗವಾಯಿಗಳ ಆಶ್ರಮದಿಂದ ಅಲ್ಲಿಂದ ಬಂದಂಥ ಗಾಯಕರು, ಭಾಳ ಪ್ರಸಿದ್ಧ ಗಾಯಕರು. ವಿಶೇಷವಾಗಿ ವಚನ ಸಂಗೀತ ಮತ್ತು ದಾಸ ಸಾಹಿತ್ಯವನ್ನು ಸ್ಫುಟವಾಗಿ ಹಾಡ್ತಕ್ಕಂಥವ್ರು ಯಾರಂತ ಹೇಳಿದ್ರೆ ಥಟ್ ಅಂತ ಹೇಳಬೇಕಂದ್ರೆ ನನ್ನ ದೃಷ್ಟಿಯಲ್ಲಿ.
ಅದ್ಭುತವಾಗಿ ಹಾಡ್ತಿದ್ರು,
ಅನಂತರ ಅದನ್ನು ಬೃಹದಾಕಾರ ಬೆಳೆಸಿದವರು ನಮ್ಮ ನಮ್ಮ ಪಂಡಿತ್ ಮಲ್ಲಿಕಾರ್ಜುನ ಮನ್ಸೂರ್ ಅವರು ಆಯಿತು, ನನ್ನ ಗುರುಗಳಾದಂಥ ಬಸವರಾಜ ರಾಜುಗಳು ಆಯಿತು, ಇವರೆಲ್ಲ ಇದ್ದಾರೆ.
ಎತ್ತರಕ್ಕೆ ತಗೊಂಡೋದು ರಾಜಗುರುಗಳು.
ಆದರೆ ಈ ವಚನ ಸಂಗೀತವನ್ನು ಅತ್ಯಂತ ನಿಖರವಾಗಿ, ಸ್ಪಷ್ಟವಾಗಿ, ಭಾವೋದ್ರಿಕ್ತತೆಯಿಂದ, ಅಂದರೆ ಅದಕ್ಕೆ ಅರ್ಥ ಮತ್ತು ಭಾವ ಎರಡಕ್ಕೂ ನ್ಯಾಯ ಒದಗಿಸಿಕೊಟ್ಟಂಥವ್ರು ಜಂಬಲ್ದಿನ್ನಿ ಸಿದ್ದರಾಮರವರು. ಸಿದ್ದರಾಮ
ಬಟ್ ಜಂಬಲದಿನ್ನಿ ಅವರ ಹಾಡು ನಿಮ್ಮ ಮನಸ್ಸಿನ ಮೇಲೆ ಉಂಟು ಮಾಡಿದ ಪರಿಣಾಮ ಯಾವ ರೀತಿಯಾಗಿದೆ?
ಅದು ಅಲ್ಲ, ಅವ್ರ ಕಚೇರಿಗಳು ನನಗೆ ನೆನಪಿದೆ.
ಹ್ಞೂ
ಅವ್ರ ಕಚೇರಿಗಳು ನಾನು ಸಣ್ಣವನಿದ್ದಾಗ ಕೂಡ ಒಂದು ಕಚೇರಿ ನಾನು ಶಾಲೆಯಲ್ಲಿ ಏರ್ಪಾಟಾದಾಗ ಆ ಕಚೇರಿನ ಪೂರ್ತಿ ಕೇಳಿದ್ದೆ, ಹೋಗಿ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಅವತ್ತು ಹಾಡಿದ್ದು ಇವತ್ತಿಗೂ ನನ್ನ ಕಿವಿಲಿ ಗುನುಗುಣಿಸ್ತಾ ಇದೆ.
ಹ್ಞೂ
ಶ್ರೀ ಶ್ರೀ ಗುರು
ವಚನ ಉಪದೇಶನವನಾಲೆ
ವಚನೋಪದೇಶವನಾಲಿಸಿ ದಾಗಳಹುದು ನರರಿಗೆ ಮುಕುತಿ ಶ್ರೀ ಗುರು ವಚನೋಪ ದುರಿತ ಕರ್ಮವನೊಲ್ಲದಿರು ಪುಣ್ಯವನೇ ಮಾಡು. ಇವರು ಆ ಶಬ್ದಗಳನ್ನು ಒಂದೊಂದು ಶಬ್ದಗಳಿಗೆ ಜೀವ ತುಂಬಿ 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 ಅವ್ರು ಹಾಡಿದ್ದು ನನಗೆ ಇನ್ನೂ ನೆನಪಿದೆ ಸಹ.
ನಿಜಗುಣರಾಡೋದು ನಿಜಗುಣರಾಡು.
ನಿಜಗುಣ ಶಿವಯೋಗಿಗಳು ಸಹ ಅದನ್ನು ಅಂದರೆ ಪ್ರತಿ ಯಾವುದೇ ಸಾಹಿತ್ಯ ಕೊಡಲಿ ಅವ್ರ ಕೈಯಲ್ಲಿ ಅಷ್ಟು.
ಹ್ಞೂ ಹ್ಞೂ ಹೌದು.
ಆ ಕಚೇರಿ ನಮ್ಮ ಶಾಲೆಯಲ್ಲಿ ಆಗಿತ್ತು, ನೆನಪಿದೆ.
ಹ್ಞೂ
ಅಲ್ಲೊಂದು ಕಥೆ ಇದೆ. ನಾನು ಶಾಲೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ ನಾನು ಅವತ್ತು ಕಚೇರಿಯಲ್ಲಿ. ಅಂದರೆ ನನಗೆ ನೆನಪಿಲ್ಲ, ಸಣ್ಣ ವಯಸ್ಸಲ್ಲ ಅದು. ಸಣ್ಣ ವಯಸ್ಸಿನಲ್ಲಿ ಎಲ್ಲರೂ ಹೋಗಿಬಿಟ್ಟಿದ್ದಾರೆ, ಆ ಜಮ್ಖಾನ ಹಾಗೆ ಬಿಟ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ತಂದೆ ಹುಡ್ಕೊಂಡು ಬಂದು ಕರ್ಕೊಂಡು. <laughs> ಸಂಗೀತದ ಪ್ರಭಾವ ಮಕ್ಕಳ ಮನಸ್ಸು ಮೇಲೆ ಹೇಗೆ.
ನಾನು ಹೈಸ್ಕೂಲ್ನಲ್ಲಿದ್ದಾಗ ಕೇಳಿದ ಮೊದಲ ಸಂಗೀತಗಾರ ಜಂಬಲದಿನ್ನಿ ಸಿದ್ದರಾಮಯ್ಯ.
ಹಾಂ, ಮಧುರ ಗಾಯಕ, ಬಹಳ ಮಧುರವಾದ ಗಾಯಕರು ಅವ್ರದ್ದು.
ಹ್ಞೂ
ಗ್ವಾಲಿಯಾರ್ ಪದ್ಧತಿಯ ಗಾಯಕರು ಅವರು.
ಹೌದು.
ಆನಂತರ ಅದು ಯೋಗ ಅಂದರೆ ನನಗೆ ಅವರ ಶಿಷ್ಯರಾದಂಥ ಪಂಡಿತ್ ಚಂದ್ರಶೇಖರ್ ಗವಾಯಿ ಬಳ್ಳಾರಿ ಅಂತ ಹೇಳಿ ಆನಂತರ ನನಗೆ ವಿದ್ಯುಕ್ತವಾಗಿ ಅವರು ಸಿಕ್ಕರು.
ಅವ್ರು ಎಲ್ಲಿ ಸಿಕ್ಕರು? ಅವರು ಹೆಂಗೆ ಸಿಕ್ಕರು?
ಅವರು ನಾನು ಕಾಲೇಜಿನಿಂದ ನಾನು ಫೈನಲ್ ಇಯರ್ಗೆ ನಾನು ಬಳ್ಳಾರಿಗೆ ಬಂದೆ.
ಬಳ್ಳಾರಿಗೆ ಯಾಕೆ ಹೋದ್ರಿ?
ನಾನು BCom final ಇಯರ್ಗೆ ಬಳ್ಳಾರಿ ಬಂದೆ ನಾನು. ಅಲ್ಲಿ ಕಾಮರ್ಸ್ ತೊಗೊಳ್ಳೋಕ್ಕೆ ಏನು ಕಾರಣ ಅಂದರೆ, ನನಗೆ ವಿಜ್ಞಾನದಲ್ಲಿ ನಾನು ಒಳ್ಳೆ, ನಾನು ಇಡೀ ನಮ್ಮ ಮಸ್ಕಿ ಆ ಕಾಲಕ್ಕೆ ಸಿಂಧನೂರು ಅಂತ ನಾನು ಸೆಂಟ್ರು, ಅಲ್ಲಿ I was top to the whole centre.
ಕಾಮರ್ಸ್ ತಗೊಳ್ಲಿಕ್ಕೆ ಏನು ಕಾರಣ? taluk, ಹೌದು.
But ನಮಗೆ ನಾನು ಸೈನ್ಸಿಗೆ ಹೋಗ್ಲಿಕ್ಕೆ ನಮಗೆ ಅಷ್ಟೊತ್ತಿಗೆ ನಮ್ಮ ತಂದೆಯವರಿದ್ದರು, ಬಟ್ ಆರ್ಥಿಕವಾಗಿ ನಮಗೆ ಇದು ನನಗೆ ಈಸಿ ಆಯಿತು. ನನಗೆ ಸೈನ್ಸ್ಗೆ ಹೋಗ್ಲಿಕ್ಕೆ ಅಷ್ಟು ಆರ್ಥಿಕ ಸ್ಥಿತಿ ಸದೃಢ ಆಗಿರಲಿಲ್ಲ. So I had to take to ಅಲ್ಲಿ ನನಗೆ ಒಂದು ಸಲ ರಾಯಚೂರಿಗೆ ಹೋದಾಗ ಪ್ರಿನ್ಸಿಪಲ್ ನಾಯ್ಡು ಅಂತಿದ್ದರು.
ಹ್ಞೂ
ಆಗ ಯಾಕಂದರೆ ಹಳ್ಳಿ ಮಸ್ಕಿಯಿಂದ ನಮ್ಮ ತಂದೆ ರಿಟೈರ್ ಆಗಿಬಿಟ್ಟಿದ್ರು, ಆರ್ಥಿಕ ಸ್ಥಿತಿ ಅಷ್ಟು ಸರಿ ಇರಲಿಲ್ಲ, ಫ್ಯಾಮಿಲಿದು ವಾತಾವರಣ. ಸೊ ಹೀಗಾಗಿ I was initiated, I was compelled to take commerce.
Commerce.
Principal Naidu, ನೀವೇನು ಫೀಸ್ ಕೊಡಬೇಕಾಗಿಲ್ಲ, ಬಂದುಬಿಡಿ ಅಂತ ಹೇಳಿ ನನಗೆ ಯಾರು ಪರಿಚಯ ಮಾಡಿಸಿದ್ರು ಅವರಿಗೆ, ಹಿ ವಾಲಂಟಿಯರ್. ಸೊ ಹೀಗಾಗಿ ನನಗೆ ಕಾಮರ್ಸ್ಗೆ ಎಂಟ್ರಿ ಆದೆ. ನನ್ನ ಮನಸ್ಸಿನಲ್ಲಿ ಆ್ಯಕ್ಚುಲಿ ನನಗೆ ಸೈನ್ಸ್ ತೊಗೋಬೇಕು, ಹೀಗೆಲ್ಲ ಇದ್ದರೂ ಕೂಡ we had no choice. Beggars are not choosers ಅಂತಾರಲ್ಲ, <laughs> ಏನು ಬಂತು ಸ್ವೀಕಾರ. ನಮ್ಮ ತಂದೆ ಹೇಳಿದ್ರು, what ever ಏನು ಬರ್ತದೆ ಅದನ್ನು ಸ್ವೀಕಾರ ಮಾಡಬೇಕು, ಅದನ್ನು ಏನು ಸಿಗ್ತದೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಅದು ಖಂಡಿತವಾಗಿಯೂ ನಿನಗೆ ಯಶಸ್ಸು. These words of my father ಖಂಡಿತವಾಗಿ ಅದು it proved in my life. ನನಗೇನು ಸಿಕ್ಕದನ್ನು ಅದಕ್ಕೆ ಓ ಹೀಗಾಯ್ತಲ್ಲ ಅಂತ ನೋ, ಏನು ನಮಗೆ ಸಿಗ್ತದೆ ಹಾಗೆ. ಯಾಕಂದರೆ ಆಗ ವಿದ್ಯಾರ್ಥಿಗಳು ಸೈನ್ಸ್ಗೆ ಹೋಗೋ ವಿದ್ಯಾರ್ಥಿಗಳಿಗೆ ಅಷ್ಟು ಮಾರ್ಕ್ಸ್ ಚೆನ್ನಾಗಿದ್ರು ಕೂಡ ನನಗೆ I couldn't go.
So ನೀವು BCom ಮಾಡ್ಲಿಕ್ಕಂತ ಬಳ್ಳಾರಿಗೆ ಬಂದ್ರಿ.
ಇಲ್ಲ, ಅದು ಮಾಸ್ಟರ್ BCom ನಾನು ಸೆಕೆಂಡ್ ಇಯರಿಂದ ರಾಯಚೂರಲ್ಲಿದ್ದೆ, ರಾಯಚೂರಿಂದ ಬಳ್ಳಾರಿಗೆ ಬಂದೆ ಅಷ್ಟೊತ್ತಿಗೆ ನನಗೆ. ಹೀಗಾಗಿ ಫೈನಲ್ ಇಯರ್ಗೆ ಅಲ್ಲಿ ಕೌಟುಂಬಿಕ ಕಾರಣಗಳಿಂದ ಅಲ್ಲಿಗೆ ಬಂದೆ. ಸೊ ಅಲ್ಲಿ ನಾನು ಕೊನೆ ವರ್ಷ ಅಲ್ಲಿ
ಮೊದಲ ಬಾರಿಗೆ ಸಂಗೀತಕ್ಕೆ ಸೇರ್ಲಿಕ್ಕೆ ಕಾರಣ ಆಗಿದ್ದು ಬಳ್ಳಾರಿ ನಿಮಗೆ, ಚಂದ್ರಶೇಖರ್.
ಚಂದ್ರಶೇಖರ್ ಬಳ್ಳಾರಿಯಲ್ಲಿ ಸಿಕ್ಕರು.
ಅವ್ರು ಏನನ್ನ ಕಲಿಸಿದ್ರು ಅವ್ರು ನಿಮಗೆ?
ಬಳ್ಳಾರಿ ಚಂದ್ರಶೇಖರ್ ಗವಾಯಿಗಳು ಅವರು ಪಕ್ಕಾ ಶಾಸ್ತ್ರೀಯ ಸಂಗೀತಗಾರರೇ. ಬಟ್ ಅವರು ಹೇಗಂದರೆ, he was a great teacher. But ಈ ಸಂಗೀತಗಾರ ನಿಮ್ಗೆ ಗೊತ್ತಿದೆ, ಎಲ್ಲ ಶಿಕ್ಷಕರಿಗೂ ಎಲ್ಲ ಸಂಗೀತಗಾರರಿಗೂ ಏನು ಸಿಗಬೇಕು ಅವರಿಗೆ ಸಿಗೋದಿಲ್ಲ. ಹಾಗೆ ಎಷ್ಟೋ ಮಂದಿ ಪಾಪ ಎಲೆ ಮರೆ ಕಾಯಿ ಅಂತ ಹೋಗ್ತಾರೆ. ಆ ಕೆಟಗರಿಗೆ ಬಂದವರು Chandrashekhar Gavai. He was a great teacher. But ಅವರು ಪರ್ಫಾರ್ಮೆನ್ಸಿಗಿಂತಲೂ ವಿದ್ಯಾರ್ಥಿಗಳನ್ನು ತಯಾರು ಮಾಡೋದರಲ್ಲಿ ಅವರಿಗೆ ಭಾಳ ಆಸಕ್ತಿ ಇತ್ತು. ಹೀಗಾಗಿ
ಅಂದರೆ ಅವರು ಸಂಗೀತಗಾರರಾಗಿ ಪ್ರದರ್ಶನ ಕೊಡುವ, ಗಾಯನ ಪ್ರಸ್ತುತಪಡಿಸುವ ಸಂಗೀತಗಾರರಾಗಿರೋಕ್ಕಿಂತ ವಿದ್ಯಾರ್ಥಿಗಳನ್ನು ತಯಾರು ಮಾಡೋದ್ರಲ್ಲಿ ಹೆಚ್ಚು
it happens with many musicians.
ಆಗ್ತದೆ. ಹಂಗಾದ್ರೆ
Some become very good teachers, some become very good performers. Second ಈ ಕೆಟಗರಿಗೆ ಬಂದವರು ಅವರು.
ಪರ್ಫಾರ್ಮರ್ಸು ಸಹ ಒಳ್ಳೆ ಟೀಚರ್ ಆಗಿರದೇ ಇರೋ chance ಇರ್ತದೆ.
ಅದು rare example. I see only Pandit Basavaraj Raj Guruji, great performer as well as a teacher.
That is an exceptional ಅದು.
Exceptional case, very rare. ಯಾಕಂದರೆ ಪರ್ಫಾರ್ಮೆನ್ಸ್ ಆದವನಿಗೆ ತನ್ನ ಅಂತರ್ಮುಖಿಯಾಗಿ ತನ್ನ ಸಿದ್ಧಿಗೆ ಜಾಸ್ತಿ ಅವನಿಗೆ ಒತ್ತು ಕೊಡ್ತಾ ಇರ್ತಾನೆ. ಹಾಗಾಗಿ
ಈಗ ನಿಮ್ಮ ಆರಂಭಿಕ ಶಿಕ್ಷಣ ಇತ್ತಲ್ಲ, ಚಂದ್ರಶೇಖರ್ ಜವಾಗಳ ಜೊತೆಗಿನ ಶಿಕ್ಷಣ, ಅಲ್ಲಿ ಏನೇನೇನು ಕಲೀಲಿಕ್ಕೆ ಸಾಧ್ಯ ಆಯ್ತು ನಿಮಗೆ?
ಹಾಂ, ಇಲ್ಲ ಅಂದರೆ ನನಗೆ ಈ ರಾಗ ಏನಾಗ್ತದೆ ಈಗ ತೃಪ್ತಿ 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 ಮೇಲೆ ಅದು ಸಂಗೀತ ವಿದ್ಯೆ ಬೆಳೀತದೆ.
ಈಗ ಆ್ಯಕ್ಚುಲಿ ಸ್ವರ ಹಚ್ಚೋದ್ರಿಂದ ಶುರು ಆಗೋದು.
ಅತೃಪ್ತನಾದಾಗ ಇದು ಈ ಒಂದು ಸಂಗೀತ ಒಂದು ಹಾಡು ಹಾಡ್ತಾನೆ, ಮುಂದೇನು ಇದು ಯಾವ ರಾಗ, ಇದು ರಾಗದ ಆ ರಾಗ ಸಂಗೀತಕ್ಕೆ ಬಾಗಿಲನ್ನು ತೆಗೀತದೆ ಅಷ್ಟೇ. ಯಾವುದು ದಾಸ ಸಾಹಿತ್ಯ ಮತ್ತು ವಚನ ಅದೇ ಕೊನೆ ಅಲ್ಲ, ಅದು ಪ್ರಾರಂಭ.
ಖಂಡಿತ.
ಓ, ಈ ರಾಗ, ಈ ರಾಗದಲ್ಲಿ ಈ ರಾಗ ಹೆಂಗೆ ಬೆಳೀತದೆ, ಸ್ವರ ಅಂದ್ರೇನು, ರಾಗ ಅಂದ್ರೇನು, ಇವೆಲ್ಲವೂ ಒಂದು ಒಂದು ದಾರಿ ಮಾಡಿಕೊಡ್ತವೆ ಇವು. ಹಾಗೆ ಅದು ನಮ್ಮನ್ನು ತಳ್ಕೊಂತ ತಳ್ಕೊಂತ ತಳ್ಕೊಂತ, ಸೊ ಅದಕ್ಕೆ ಒಂದು ಈ ರಾಗ ಹೀಗೆ, ಈ ರಾಗ ಹೀಗೆ, ಇದರದ್ದು ಪ್ರಾರಂಭಿಕ ಜ್ಞಾನವನ್ನು ಚಂದ್ರಶೇಖರ ಗಾವಗಳು ತುಂಬ ಚೆನ್ನಾಗಿ
ಯಾವ್ಯಾವ ರಾಗಗಳ ಮೇಲೆ ವರ್ಕ್ ಮಾಡಿದಂತ?
ಮುಖ್ಯ ರಾಗಗಳು ಅವರ ಬೇಸಿಕ್ ರಾಗಗಳು ಅಂದರೆ ಪುರ್ಯಾಧನಶ್ರೀ, ಭೂಪ್ ರಾಗ, ಯಮನ್ ರಾಗ, ಆಮೇಲೆ ಶುದ್ಧ ಕಲ್ಯಾಣ, ಹೀಗೆ ಅಂದರೆ ಜನರಲ್ಲಾಗಿ ಅವರಿಗೆ ತಮ್ಮ ಭೀಂಪಲಾಸ್, ಭೈರವಿ, ಭೈರವ್ ಜನಪ್ರಿಯ ರಾಗಗಳು, ಬೇಸಿಕ್ ರಾಗಗಳನ್ನು ಅವರು ತುಂಬ ಚೆನ್ನಾಗಿ ಅವರ ಸಂಯೋಜನೆಗಳು ಕೂಡ ಹಾಗೇನೆ ಬೇಸಿಕ್ ರಾಗಗಳನ್ನೇ, ಜಾಸ್ತಿ ಕ್ಲಿಷ್ಟಕರವಾದ ಕಂಪೋಸರ್ ಅಲ್ಲ ಅವರು.
ಜನಪ್ರಿಯವಾದ ರಾಗಗಳು, ಬಹುತೇಕ.
He was concentrating, his speciality was also like Jambaladinni ಅವರು. ಜಂಬಲದಿನ್ನಿಯವರು ಅವರು ಹೇಗೆ ಈ ಸಾಹಿತ್ಯಕ್ಕೆ ಸಂಗೀತನ ಜೋಡಿಸಿ ಇದು ಮಾಡ್ತಕ್ಕಂಥವ್ರು, ಸಂಯೋಜಕರಾಗಿ ಕೂಡ ಪ್ರಸಿದ್ಧರು. ಅದೇ ಗರಡಿಯಲ್ಲಿ ಚಂದ್ರಶೇಖರ್ ಗವಾಯಿಗಳು ಬಂದರು.
ಬಟ್ ನೀವು ಚಂದ್ರಶೇಖರ್ ಗವಾಯಿಗಳ ಹತ್ರ ಕಲಿಯುವ ಸಂದರ್ಭದೊಳಗೆ ಸಂಗೀತಗಾರನಾಗ್ತೀನಿ ಅಂತ ಅನ್ಸಿತ್ತ ನಿಮಗೆ? ಆ ಥರದೊಂದು ಕನಸಿಟ್ಕೊಂಡು?
ಇಲ್ಲ, ನನಗೆ ಸಂಗೀತ ವೃತ್ತಿಪರ ಸಂಗೀತ ಅಂತ ಅನ್ನೋದಕ್ಕಿಂತಲೂ I was so much intoxicated with music that ಹೀಗೆ ಆಗಬೇಕು ಹಾಗೆ ಆಗ್ಬೇಕಂತಲ್ಲ, but music was pushing me inside.
hmm ಹ್ಮ್
ಅಂತ ಯಾಕೆ ವೃತ್ತಿಯಾಗಿ ನನಗೆ ಈ ಶಿಕ್ಷಣ ಮತ್ತು ಇದು ಮುಂದೆ ನಾನು ಮಾಡ್ತಾ ಮಾಡ್ತಾ ಈ ಸಿವಿಲ್ ಸರ್ವೀಸಸ್ಸು ಸ್ಪರ್ಧೆಗಳು ಇದಕ್ಕೆ ಇತ್ತಲ್ಲ, ಇದು ಎಲ್ಲ ಇದ್ದರೂ ಕೂಡ ಅದರ ಜೊತೆಗೆ ಮ್ಯೂಸಿಕ್ ವಾಸ್ ಅಲಾಂಗ್ ನನ್ನ ಪರ್ಸನ್, ನನ್ನ ಜೊತೆಗೆ ಅದು ಸಹಪ್ರಯಾಣ ನನ್ನ ಜೀವನದಲ್ಲಿತ್ತು. ಒಳ್ಳೆ ಶಿಕ್ಷಕರು ಸಿಕ್ಕರು ಅಂದರೆ ಇದಕ್ಕೆ ಮಾರ್ಗದರ್ಶನ ಕೊಟ್ಟವರು ಪ್ರೊಫೆಸರ್ BRA Rao ಅಂತ. I remember him, his support to me.
hmm
ನಾನು ಮುಖ್ಯ ಲಿಖಿತ ಪರೀಕ್ಷೆ ಪಾಸಾಗಿಬಿಟ್ಟೆ.
ಹ್ಮ್
ಆ್ಯಂಡ್ ನಾನು ಇದೆಲ್ಲ ತಯಾರಿ ಮಾಡ್ಕೊಳ್ಳೋದ್ರೊಳಗೆ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನಮಗೆ ಆಗ 26 ವಯಸ್ಸು ಲಿಮಿಟ್ ಇತ್ತು ಸಿವಿಲ್ ಸರ್ವೀಸಿಗೆ.
ಹ್ಮ್
ಸೊ 26 ಸಿವಿಲ್ ಸರ್ವೀಸಿಗೆ ಅಂತಂದ ಕೂಡಲೇ ನಾನು ಈ ತಯಾರಿ ಮಾಡಿ ಆ ವರ್ಷ ಮೇನ್ ಪರೀಕ್ಷೆ ಪಾಸಾಗೋದ್ರೊಳಗೆ ತಿಳ್ಕೊಳ್ಳೋದ್ರಲ್ಲೇ ನಿಮಗೆ ಒಂದು ವರ್ಷ 2 ವರ್ಷ ಹೋಗಿಬಿಟ್ಟಿರ್ತದೆ.
ಹೌದು ಹೌದು.
ನಾನು I was in custom service also. So ನನಗೆ ಅದು ಮೇನ್ ಪರೀಕ್ಷೆ ಆಯಿತು. IAS and allied ಪರೀಕ್ಷೆಗೆ ನನಗೆ ಮೌಖಿಕ ಪರೀಕ್ಷೆಗೂ ಹೋಗಿಬಿಟ್ಟೆ ನಾನು.
ಹ್ಮ್
ಆಗ 1:2 selection. So it was 50-50 chance. So I missed that bus at that time.
Hmm
That helped me to top in KAS next years.
In case.
ಅದಕ್ಕೆ ಆಗ ನಾನು ಪ್ರೊಫೆಸರ್ ಹೇಳಿದರು, you will certainly you will walk through KAS, don't worry ಇದು ಮಾಡಿದ್ರು. Then ನನ್ನ my date of birth was 26 June. 26 June was the breaking date for IAS.